Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ಮನೆ ರಣರಂಗ ಆಗಿದೆ ಅಂತಲೇ ಹೇಳ್ಬೋದು. ಯಾರ ನಡುವೆ ಅಂತಂದ್ರೆ ಕಾವ್ಯ ಗೌಡ ಅವ್ರ ಮಧ್ಯೆ ಮತ್ತೆ ಗಿಲ್ಲಿ ನಟ ಅವ್ರ ಮಧ್ಯೆ ಅಂಡ್ ಅಶ್ವಿನಿ ಗೌಡ ಅವ್ರ ಮಧ್ಯೆ ರಣರಂಗ ಅಂತಲೇ ಹೇಳ್ಬೋದು. ಸೊ ಎರಡನೇ ಪ್ರೋಮೋ ಹೇಗಿದೆ, ಏನು ಕತೆ ಅಂತ ಡಿಸ್ಕಸ್ ಮಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಪ್ರೋಮೋದಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ.
So actually Bigg Boss start ಆಗಿದ್ದು ಎರಡನೇ ದಿನಕ್ಕೇನೆ ಒಂದು ಜಗಳ ಸ್ಟಾರ್ಟ್ ಆಗಿದೆ.
ಎಸ್,
ಎಸ್, ಸೊ ಎರಡನೇ ದಿನದಲ್ಲಿ ಏನಾಗಿದೆ ಅಂತಂದ್ರೆ, ಇವಾಗ ಜಸ್ಟ್ ಏನೋ ಒಂದು ನಾರ್ಮಲ್ ಟಾಸ್ಕ್ನ ಕೊಟ್ಟಿರ್ತಾರೆ, ಇಲ್ಲ ಫನ್ ಆಗಿ ಇವರೇ ಆಕ್ಟಿವಿಟಿ ಮಾಡ್ತಾ ಇದಾರೆ ಏನೋ ಅಂತ ಕಾಣಿಸ್ತಾ ಇದೆ.
ಹೌದು,
ಸೊ ಆ ಟೈಮಲ್ಲಿ ಕಾಕ್ರೋಚ್ ಸುಧೀರ್ ಅವರು ಮತ್ತೆ ಅಶ್ವಿನಿ ಮ್ಯಾಮ್ ಅವರು ಏನೋ ನಾರ್ಮಲ್ ಆಗಿ ಕಾಮಿಡಿ ತರ ಮಾತಾಡಿದ್ದಾರೆ, ಏನೋ ಪಿಕ್ ಪಾಕೆಟೋ ಏನೋ ಅಂತ ಒಂದು ಮಾತು ಬರುತ್ತಲ್ಲ ಆಕ್ಚುಲಿ.
ಅಶ್ವಿನಿ ಅಂದರೆ ಕಳ್ಳ ಆ ಥರ ಏನೋ ಮಾತಾಡಿರೋದೆ.
ಸೊ ಆ ಟೈಮಲ್ಲಿ ಗಿಲ್ಲಿ ನಟ ಅವ್ರು ಏನಂತಾರೆ, ತುಂಬಾ ಪರ್ಸನಲ್ ಆಯಿತು ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ನೆಕ್ಸ್ಟು ಆ ಒಂದು ಪ್ರಕ್ರಿಯೆ, ಏನೋ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂದ್ರೆ ಸೋಫಾ ಮೇಲೆ ಎಲ್ಲ ಕುತ್ಕೊಂಡಿರ್ತಾರೆ.
ಎಸ್,
ಆ ಟೈಮಲ್ಲಿ ಅಶ್ವಿನಿ ಮ್ಯಾಮ್ ಅವರು ಆ ಥರ ಕಾಣಿಸ್ತದೆ.
ಮೇ ಬಿ ಇದು ನಾಮಿನೇಷನ್ ಅಂತ ಅನ್ಸುತ್ತೆ, ನಾಮಿನೇಷನ್ ಪ್ರಕ್ರಿಯೆ ಅಂತಾನೆ ಅನ್ಸುತ್ತೆ ಇಲ್ಲಿ.
ಬಟ್ ಯಾವ ವೆಡ್ನೆಸ್ಡೇ ಟ್ಯೂಸ್ಡೇ ಆಗಿರೋದ್ರಿಂದ ನನ್ನ ಪ್ರಕಾರ ನಾಮಿನೇಷನ್ ಪ್ರಕ್ರಿಯೆ ಮೇ ಬಿ ಗೊತ್ತಿಲ್ಲ ಈ ವೀಕಲ್ಲಿ ಹೆಂಗಾಗುತ್ತೆ ಅಂತ.
ಹೌದು, S,
So hope that may be ಆದರೂ ಆಗ್ಬೋದು, ಇಲ್ಲ ಆಗದೇನೂ ಕೂಡ ಇರ್ಬೋದು. ಟಾಸ್ಕ್ ಕೊಡ್ದೇನೆ ಫಸ್ಟ್ ಟೈಮ್ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ಇದರಲ್ಲಿ ಏನಾಗ್ತದೆ, ಅಶ್ವಿನಿ ಮ್ಯಾಮ್ ಅವ್ರು ಹೇಳ್ತಾರೆ, ಲೈಕ್ ನೀವು ಗಿಲ್ಲಿ ನಟ ಅವರು, ನಾವು ಏನೇ ಒಂದು ಗಿಲ್ಲಿ ನಟ ಆಗಿರ್ಬೋದು ಇಲ್ಲ ಕಾವ್ಯ ಅವರಾಗಿರ್ಬೋದು, ಪರ್ಸ್ನಲ್ ಆಗಿ ತಗೊಂತಾ ಇದ್ದಾರೆ ಏನೇ ಒಂದು ಮಾತು ಹೇಳಿದ್ರು ಅಂತ ಹೇಳ್ತಾರೆ.
ಪರ್ಸ್ನಲ್ ಆಗಿ ತಗೋತೀರ.
ಅದಕ್ಕೆ ನೆಕ್ಸ್ಟ್ ಆಪೋಸಿಟ್ ಕಟ್ ಸೀನ್ ಆಗುತ್ತೆ. ಇವ್ರು ಏನಂತ ಹೇಳ್ತಾರೆ ಗಿಲ್ಲಿ ನಟ ಅವರು ಅಂತಂದ್ರೆ, ನೀವು ನಾನು ನಿಮ್ಮ ರೆಸ್ಪೆಕ್ಟ್ ಇರೋದಕ್ಕೆ ನಾನು ಆ ಥರ ಮಾತಾಡ್ತಾ ಇದ್ದೀನಿ ಅಂತ ಒಂದು ಮಾತು ಬರುತ್ತೆ ಆಕ್ಚುಲಿ ಇಲ್ಲಿ. ಸೊ I mean ಇಲ್ಲಿ ಅಶ್ವಿನಿ ಮ್ಯಾಮ್ ಅವ್ರು ಅಂತ ಹೇಳ್ತಾರೆ, ನೀವು ಅವರೇ ಪ್ರವೋಕ್ ಮಾಡ್ತಾರೆ, ಹೌದು ರೆಸ್ಪೆಕ್ಟ್ ಇಲ್ಲ ಅಂದ್ರೆ ಏನಂತ ಮಾತಾಡ್ಸ್ಬಿಡ್ತಿದ್ರಿ ಅಂತ ಕೇಳಿದಾಗ,
ಎಸ್, ಹೋಗೇ ಬಾರೆ ಅಂತ ಮಾತಾಡ್ತಿದ್ದೆ ಅಂತ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಅದಕ್ಕೆ ಇನ್ನೂ ಪ್ರೋವೋಕ್ ಆಗ್ತಾರೆ ಅಶ್ವಿನಿ ಮ್ಯಾಮ್ ಅವರು.
ನೀನ್ ಯಾರು ಹೋಗೇ ಬಾರೆ ಅಂತ ಮಾತಾಡಿಸ್ತೀಯ ನೀನು ನನಗೆ, ಹಂಗೆ ಹಿಂಗೆ ಅಂತ ಅಲ್ಲೊಂದು ಒಂದು ಮಾತು ಬರುತ್ತೆ.
ಎಸ್,
ನೆಕ್ಸ್ಟ್ ಕಟ್ ಸೀನ್ ಆದ್ಮೇಲೆ ಕಾವ್ಯ ಮ್ಯಾಮ್, ಕಾವ್ಯ ಅವ್ರ ಹತ್ರ ಒಂದು ಮಾತುಕತೆ ನಡೆಯುತ್ತೆ. ನೀವೇ
ನೀವು ಈ ಥರ ಎಲ್ಲ ಜೋರಾಗಿ ಮಾತಾಡಿದ್ರೆ ಎಲ್ಲ ನಡೆಯಲ್ಲ ಅಂತ ಕೂಡ ಇವರು ಕಾವ್ಯಗೌಡರು ಇಲ್ಲಿ ಹೇಳ್ತಾರೆ. ಸೊ ಮೂರು ಜನದ ಮಧ್ಯೆ ಇಲ್ಲಿ ಜಗಳ ಅನ್ನೋದು ಸ್ಟಾರ್ಟ್ ಆಗಿದೆ ಅಂತ ಈ ಪ್ರೋಮೋದಲ್ಲಿ ಎದ್ದು ಕಾಣಿಸ್ತಾ ಇದೆ.
ಒಟ್ನಲ್ಲಿ ಬಿಗ್ ಬಾಸ್ ಅವ್ರಿಗೆ ಈಗ ಏನ್ ಬೇಕು ಜನಗಳಿಗೆ ಅದು ಚೆನ್ನಾಗಿ ಗೊತ್ತಾಗಿದೆ. ಹೌದು, ಜಗಳ ಅನ್ನೋದು ಬೇಕು.
ಎಸ್,
ಬಟ್ ಎನಿವೇಸ್ ಇದು ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ರೆ ಮೇ ಬಿ ನನಗೆ ಅಶ್ವಿನಿ ಮ್ಯಾಮ್ ಅವ್ರದ್ದೇ ಒಂದ್ ಸ್ವಲ್ಪ ಪ್ರವೋಕ್ ಮಾಡಿದ್ರೇನೋ ಅಂತ ಅನ್ನಿಸ್ತಾ ಇದೆ,
ಇನ್ನೊಂದು ಕಡೆ ನೋಡ್ತಾ ಇದ್ರೆ ಕಾಕ್ರೋಚ್ ಸುಧೀರ್ ಕೂಡ ಇಲ್ಲಿ ರೇಗಿಸ್ತಾರೆ. ಬಟ್ ಕಾಕ್ರೋಚ್ ಸುಧೀರ್ ಈ ಒಂದು ಪ್ರೋಮೋದಲ್ಲಿ ಬಟ್ ಅದು ಸ್ಟಾರ್ಟಿಂಗ್ ಬಿಟ್ಟಲ್ಲಿ ಕಾಣಿಸ್ಕೊಂಡ್ರೆ, ಅದಾದ್ಮೇಲೆ ಜಗಳ ಟೈಮಲ್ಲಿ ಏನೂ ಕಾಣಿಸ್ಕೊಂತ ಇಲ್ಲ ಇಲ್ಲಿ.
ಕಾಣಿಸ್ಕೊಂತ ಇಲ್ಲ ಎಕ್ಸಾಕ್ಟ್ಲಿ. ಸೊ ಇದು ಯಾರು ತಪ್ಪು ಅಂತ ಹೋಲ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅದು ಇವತ್ತಿನದಲ್ಲಿ ಲೈಕ್ ಅಪ್ಲೋಡ್ ಆದ್ರೂ ಗೊತ್ತಾಗುತ್ತೆ.
ಹೌದು.
ಬಟ್ ಒನ್ ಥಿಂಗ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಅಶ್ವಿನಿ ಮ್ಯಾಮ್ ಅವರು ಮೇ ಬಿ ಅವ್ರನ್ನ ಕೇಳಬಾರ್ದಾಗಿತ್ತೇನೋ ಅಂತ ಅನಿಸುತ್ತೆ. ನೀವು ಹೌದು ನನಗೆ ರೆಸ್ಪೆಕ್ಟ್ ಮೇಡಮ್ ಅಂತ ಕರಿತಾ ಇದೀನಲ್ಲ, ರೆಸ್ಪೆಕ್ಟ್ ಅದಕ್ಕೆ ಮೇಡಮ್ ಅಂತ ಕರಿತಾ ಇರೋದು ಅಂತ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಅವಾಗ ಪ್ರವೋಕ್ ಮಾಡ್ತಾರೆ ಅಶ್ವಿನಿ ಮ್ಯಾಮ್ ಅವರು, ಇಲ್ಲಾಂದ್ರೆ ಏನಂತ ಕರೀತಿದ್ದೆ, ಬೇಡವಾಗಿತ್ತೇನೋ ಅಂತ ಅನಿಸುತ್ತೆ.
ಇಲ್ಲಾಂದ್ರೆ ಏನು ಮಾಡ್ತಿದ್ದೆ, ಏನಂತ ಕರಿತಿದ್ದೆ?
ಯಾಕಂದ್ರೆ ಮರ್ಯಾದೆ ಕೊಡಬೇಕಾದ್ರೆ ನೀವು ತಗೊಂಡ್ಬಿಡ್ಬೇಕು.
ಹೌದು, ಈವನ್ ಅವರು ಪ್ರೊವೋಕ್ ಮಾಡೋ ಟೈಮಲ್ಲೂ ಕೂಡ ಮೇಡಮ್ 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 ಅಂತ ಅಂತ ಇದ್ದಾರೆ, ಎಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾ ಇದ್ದಾರೆ.
ಹೌದು, ಗಿಲ್ಲಿ ನಟ ಅವರು
ಸೊ ಅಂದ್ರೂ ಕೂಡ ಇವರು ಕಣ್ಣು ದೊಡ್ಡ ಮಾಡಿಕೊಂಡು ಫುಲ್ ಅಂದರೆ ಜಾಸ್ತಿ ಜೋರು ವಾಯ್ಸಲ್ಲಿ ಮಾತಾಡ್ತಾ ಇದ್ದೀರಾ ಇಲ್ಲಿ, ಮಾಡ್ತಾ ಇದ್ದಾರೆ ಇಲ್ಲಿ.
ಏನ್ ಮಾಡ್ತೀಯಾ, ಏನು ಹೋಗಲೇ ಬರಲೇ ಅಂತ ಇವರೇ ಏನೋ ಈ ಅಂದೇ ಬಿಟ್ಟರು ಅವನ ಹತ್ರನೇ ಮಾತಾಡ್ತಾ ಇದ್ದಾರೆ.
ಹಾಂ,
ಮೇ ಬಿ ಅದು ಪ್ರವೋಕ್ ಥರ ಆಗುತ್ತೆ. ಸೊ ನನ್ನ ಪ್ರಕಾರ ಅದು ಬೇಡವಾಗಿತ್ತೇನೋ ಅಂತ ಅನ್ನಿಸ್ತು. ಸೊ ನೋಡೋಣ, ಬಟ್ ಎಪಿಸೋಡ್ ಒಳಗಡೆ ಗೊತ್ತಾಗುತ್ತೆ ಯಾವ ರೀತಿ ಅವರು ಏನು ಸೀರಿಯಸ್ ಆಗಿ ಹೇಳಿದ್ರು, ಯಾವ ರೀತಿ ಆದ್ರು.
ಎಸ್,
ಮೇ ಬಿ ಗಿಲ್ಲಿ ನಟ ಅವರು ಅಷ್ಟು ಸಾಮಾನ್ಯವಾಗಿ ಒಂದು ರೈಸ್ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಆಗಲ್ಲ.
ಯಾಕಂದರೆ ನಾನು ಆ ಥರ ಕಾಮಿಡಿ ಕಂಟೆಂಟ್ ಮಾಡುವಂಥ ವಿಚಾರದಲ್ಲಿ ಕಾಮಿಡಿ ಮಾಡ್ತಾರೆ. ಕೆಲವೊಂದ್ಸತಿ ಕಾಮಿಡಿ ಮಾಡೋರು ಕೂಡ ಕೆಲವೊಂದ್ಸತಿ ಕಾಮಿಡಿನ ತೊಗೊಳ್ಬೇಕಾಗುತ್ತೆ.
ಹ್ಞೂ
ಮೇ ಬಿ ಅದು ಏನಾಯಿತು ಅಂತ ಗೊತ್ತಿಲ್ಲ, ಪರ್ಸ್ನಲ್ ಆಗಂತ ಅಲ್ಲಿ ಗಿಲ್ಲಿ ನಟ ಅವ್ರ ಬಾಯಿಂದ ಬರುತ್ತೆ. ಆ್ಯಂಡ್ ಅಶ್ವಿನಿ ಮ್ಯಾಮ್ ಅವ್ರ ಬಾಯಲ್ಲೂ ಕೂಡ ಪರ್ಸ್ನಲ್ ಅಂತ ಬಂದಿರೋದ್ರಿಂದ ಮೇ ಬಿ ಎಲ್ಲೋ ಒಂದು ಕಡೆ ಅದು ಟ್ರಿಗರ್ ಪಾಯಿಂಟ್ ಆಗಿ ಅವರು ಆ ಒಂದು ಮರ್ಯಾದೆ ಪ್ರಶ್ನೆಗೆ ಬಂದಾಗ ನಾವು ನಿಮಗೆ ಮೇಡಮ್ ಅಂತ ಅದಕ್ಕೆ ಮರ್ಯಾದೆ ಕೊಡ್ತಾ ಇರೋದು ಅಂತ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ.
ಹ್ಞೂ
ಅದಕ್ಕೆ ಅಶ್ವಿನಿ ಮ್ಯಾಮ್ ಅವ್ರು ಹೇಳ್ತಾರೆ, ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ರೆ ಏನಂತ ಹೇಳ್ತಿದ್ದೆ ಅಂತ, ಏನಂತ ಕರಿತಿದ್ದೆ ಅಂದರೆ ಹೋಗೇಲೆ ಬಾರೇಲೆ ಅಂತ ಹೇಳ್ಬಿಡ್ತಿದ್ದೆ ಅಂತ ಗಿಲ್ಲಿ ನಟ ಅವರು ಕೂಡ ಪ್ರತಿವಾದಕ್ಕೆ ಇಳಿತಾರೆ.
ಎಸ್.
ಮೇ ಬಿ ಅದೆಲ್ಲೋ ಒಂದು ಕಡೆ ಅದು ಬೇಡವಾಗಿತ್ತೇನೋ ಅಂತ ಅನ್ನಿಸ್ತು. ಸೊ ಒಟ್ಟಿನಲ್ಲಿ ಜಗಳನ ಸ್ಟಾರ್ಟ್ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಗೈಸ್, ಇನ್ನೊಂದು ಏನಂತಂದ್ರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಗುಲ್ಲೆಬ್ತಾ ಇರೋದು ಏನಂತಂದರೆ, ಈಗ ರಕ್ಷಿತಾ ಶೆಟ್ಟಿ ಅವರು ಏನು ಆಚೆ ಹೋಗಿದ್ರಲ್ಲ, ಅವರು ವಾಪಸ್ ಬರ್ತಾ ಇದ್ದಾರೆ ಅಂತ ತುಂಬ ಮೆಸೇಜ್ಗಳು, ತುಂಬ ಕಮೆಂಟ್ಗಳು ನೋಡ್ತಾ ಇದ್ದೀನಿ.
ಇಲ್ಲ, ಇನ್ ಕೇಸ್ ನಮಗೂ ಅಪ್ಡೇಟ್ಗಳು ಸಿಕ್ಕಿಲ್ಲ. ಬಟ್ ಎನಿವೇಸ್ ಎಲ್ಲೂ ಆಚೆ ಕೂಡ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ.
ಹ್ಞೂ
ಯಾಕಂದರೆ ಎಲಿಮಿನೇಟ್ ಆದಾಗ ಒಂದೇ ದಿನಕ್ಕೆ ನ್ಯೂಸ್ಗಳಲ್ಲಿ ಅವರ ಒಂದು ಇಂಟರ್ವ್ಯೂಗಳು ಸ್ಟಾರ್ಟ್ ಆಗುತ್ತೆ.
ಹೌದು,
ಮೇ ಬಿ ಈ ಪಾಪ ನಂಗೆ ತುಂಬ ಲಿಟ್ರಲಿ ನನಗೂ ಬೇಜಾರಾಯಿತು ಆ ಹುಡುಗಿನ ಯಾಕೆ ಅದು ಜಾನ್ವಿ ಅವರು ಹೇಳಿದ ರೀತಿ ಆ್ಯಕ್ಚುಲಿ ನನಗೆಲ್ಲೋ ತುಂಬ ನಿಜ ಇಷ್ಟ ಆಗ್ತಲ್ಲ.
ಸ್ಯಾಟಿಸ್ಫೈ ಆಗಿಲ್ಲ ನನಗೆ ಹೌದು.
ಒಳ್ಳೆಯವರು ಹೌದು. ನಾನು ಅವ್ರ ಜಾನ್ವಿ ಅವ್ರ ಬಗ್ಗೆ ಏನೂ ನಾನು ಮಾತಾಡ್ತಾ ಇಲ್ಲ. She is a good contestant, strong woman, ಪಾಪ ಕಷ್ಟಪಟ್ಟಿದ್ದಾರೆ ಲೈಫಲ್ಲಿ ಎಲ್ಲ ಓಕೆ. ಬಟ್ ಅವ್ರು ಕಷ್ಟಪಟ್ಟಿರೋದು ಮಾತ್ರ ಕಷ್ಟ, ಬೇರೆ ಹುಡುಗಿರು ಕಷ್ಟಪಟ್ಟಿರೋದು ಕಷ್ಟ ಅಲ್ವಾ?
ಬಟ್ ರೀಸನ್ ಕೊಟ್ಟಿದ್ದು ಸರಿ ಇರಲಿಲ್ಲ ಅವರು.
ಎಲ್ಲ ಹೆಣ್ಮಕ್ಳಿಗೂ ಅವ್ರದ್ದೇ ಆದಂಥ ಒಂದು ಕಷ್ಟಗಳಿರುತ್ತೆ. ಸ್ಪಂದನಾ ಸೋಮಣ್ಣ ಅವ್ರು ಏನಂತ ಹೇಳಿದ್ರು ಅಂತಂದ್ರೆ, ನನಗೂ ಕೂಡ ಕಷ್ಟ ಆಯಿತು, ನಾನು ಮಿಡಲ್ ಕ್ಲಾಸ್ ಅಂತ ಹೇಳಿದ್ರು.
ಹ್ಞೂ ಮಾಳು ಅವರು ಕೂಡ ಹೇಳಿದ್ರು
ಒಪ್ಕೊಳ್ಳೋಣ ಆಯಿತು, ಮಿಡಲ್ ಕ್ಲಾಸ್ ಅವರು ಕಷ್ಟ ಆಯ್ತು. ಎಲ್ಲರೂ ಕಷ್ಟಪಟ್ಟೆ ಬರೋದು ಗುರು ಮೇಲ್ಗಡೆ. ಯಾರು ಕೂಡ ಈಸಿಯಾಗಿ ಈಗ ನಮಗೆ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದೀವಿ ಅಂತ ಅದು ಈಸಿಯಾಗಿ ಆಗ್ಬಿಡುತ್ತೆ. ಅದಕ್ಕೆ ವೀಡಿಯೋಗಳು ಮಾಡೋದು ಎಷ್ಟಿರುತ್ತೆ, ಎಷ್ಟು ಟೈಮಲ್ಲಿ ನಿದ್ದೆಗೆ ಇಟ್ಕೊಂಡು ವೀಡಿಯೋಗಳು ಮಾಡಿರ್ತೀವಿ, ಎಷ್ಟು ಎಡಿಟಿಂಗ್ ಆಪ್ಷನ್ಸ್ ಇರುತ್ತೆ. ನಮ್ಮದು ಸಮ್ಟೈಮ್ಸ್ ಕ್ಲಿಕ್ಕೇ ಆಗಲ್ಲ ಗುರು ವೀಡಿಯೋಸ್ಗಳು. ಬೆಳಗ್ಗೆ ಬಿಟ್ಟಿದ್ದ ವೀಡಿಯೋಸ್ಗಳೇ ಮಧ್ಯಾಹ್ನ ಓಡಲ್ಲ, ಮಧ್ಯಾಹ್ನ ಬಿಟ್ಟಿದ್ದ ವೀಡಿಯೋಸ್ಗಳು ಈವ್ನಿಂಗ್ ಸಮ್ಟೈಮ್ಸ್ ನೈಟ್ ಓಡಲ್ಲ. ಸೊ ಆ ಥರ ಸ್ಟ್ರಗಲ್ ನಮಗೂ ಇರುತ್ತೆ, ನಮಗೂ ಬೇಜಾರು ಅನ್ನೋದಿರುತ್ತೆ, ನಮಗೂ ಡಿಪ್ರೆಷನ್ ಅನ್ನೋದಿರುತ್ತೆ. ಅದನ್ನೆಲ್ಲ ಮರೆಮಾಚಿ ನಾವು ಕೂಡ ಬಂದು ಮಾತಾಡ್ತೀವಿ ಕೆಲವೊಂದು ಬಾರಿ. ಬಟ್ ಎಲ್ಲೋ ಒಂದು ಕಡೆ ಆ ಹುಡುಗಿಗೆ ಅದು ಹೇಳಿದ ಒಂದು ವರ್ಡಿಂಗ್ಸು ದಯವಿಟ್ಟು ನನಗೆ ಒಂದೇನಂತಂದರೆ ಕಿಚ್ಚ ಸುದೀಪ್ ಸರು ಈ ವಾರದ ಕಿಚನ್ ಪಂಚಾಯಿತಿಯಲ್ಲಿ ದಯವಿಟ್ಟು ಅವ್ರಿಗೊಂದು ಕ್ಲಾಸ್ ತಗೊಳ್ಳಿ.
ಈ ಪಾಯಿಂಟ್. ಹೌದು,
ಯಾಕಂದ್ರೆ ರೀಲ್ಸ್ ಮಾಡೋರು ಹಂಗಾದ್ರೆ ಕಷ್ಟಪಡಲ್ವಾ, ಫ್ಲೂಕಲ್ಲಿ ಬಂದ್ಬಿಡ್ತಾರೆ ಎಲ್ಲರೂ ಮೇಲ್ಗಡೆ. ಸಿ ಆಸ್ ಅ ಸ್ಟ್ರಗಲಿಂಗ್ ನಾವು ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ನಾನು ಮಾತಾಡ್ತಿರೋದು, ನನಗೆ ಇದು ಪರ್ಸ್ನಲ್ ಆಗಿ ನನಗೂ ಟ್ರಿಗರ್ ಆಯಿತು.
ಎಸ್.
ಯಾಕಂದರೆ ಒಬ್ಬ ಇನ್ಫ್ಲೂಯೆನ್ಸರ್ ಕಷ್ಟ ಇನ್ನೊಬ್ಬ ಇನ್ಫ್ಲೂಯೆನ್ಸರ್ ತುಂಬ ಜನ ಗೊತ್ತಿರುತ್ತೆ. ಜಾನ್ವಿ ಅವರು ಮೇನ್ ಥಿಂಗ್ ನಾನು ಒಂದು ಪಾಯಿಂಟ್ ಔಟ್ ಮಾಡಿ ಹೇಳಬೇಕು ಅಂತಂದರೆ, ಅವರು ನ್ಯೂಸ್ ಆ್ಯಂಕರ್ ಆಗಿರ್ಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಅವರು ಸದ್ಯಕ್ಕೆ ಒಂದು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಯೂಸ್ ಮಾಡಬೇಕಾದ್ರೆ ಅವರ ಒಂದು
ಯೂಟ್ಯೂಬಲ್ಲಿ ಸ್ವಲ್ಪ ಇಂಟರ್ವ್ಯೂಗಳು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವಾಗಂದ we came to know anchor ಅಂತ.
ಇಂಟರ್ವ್ಯೂಸ್ಗಳು exactly ಆ ಇಂಟರ್ವ್ಯೂ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನೆಕ್ಸ್ಟ್ ಅವರ ಒಂದು ಏನೊಂದು ನ್ಯೂಸ್ ಚಾನಲ್ ಆ್ಯಂಕರ್ ಮಾಡ್ತಿದ್ದ ಚಾನಲ್ ಜಾನ್ವಿ ನೋಡಿದ್ದು. ಆ್ಯಂಡ್ ಇನ್ನೊಂದು ಫೇಸ್ ಆಫ್ ಅಂದರೆ ಮಾಡ್ರನ್ ಜಾನ್ವಿಯಾಗಿ ನೋಡಿದ್ವಿ ಗೊತ್ತಾ.
ಹ್ಞೂ
ಆಗ ನಮಗೆ ಇನ್ನೂ ಜಾಸ್ತಿ ಚಿರಪರಿಚಿತರಾದರು.
ಹೌದು,
ಆಮೇಲೆ ತುಂಬ ಟ್ರೋಲ್ಸ್ಗಳು ಸ್ಟಾರ್ಟ್ ಆಯಿತು, ಈ ಥರ ಬಟ್ಟೆ ಹಾಕ್ತಾರೆ ಅದೆಲ್ಲ, ಅದು ತುಂಬ ಟ್ರೋಲ್ಸ್ ಸ್ಟಾರ್ಟ್ ಆದಾಗ ಅವಾಗ ಫೇಮಸ್ ಆದವರು.
ಎಸ್
ನನಗೆ ಅವಾಗ ನಾನು ಹೇಳ್ಬೋದಲ್ಲ, ಈ ಥರ ಡ್ರೆಸ್ ಹಾಕಿದ್ಮೇಲೆ ಅವ್ರು ಫೇಮಸ್ ಆದರು ಅಂತ, ಅವ್ರು ಏನು ಸಾಧನೆ ಇದೆ ಅಂತಲೂ ಕೇಳ್ಬೋದು. ಬಟ್ ಅದೆಲ್ಲ ತುಂಬ ತಪ್ಪಾಗುತ್ತೆ. ಬೇರೆಯವರ ಸಾಧನೆ ಬಗ್ಗೆ ಬೇರೆಯವರ ಕಷ್ಟದವರ ಏನೋ ಒಂದು ಮಾಡಿರ್ತಾರೆ ಗೊತ್ತಾ, ತುಂಬ ತಪ್ಪು ಅಂತ ಅನ್ಸುತ್ತೆ. ದಯವಿಟ್ಟು ಸುದೀಪ್ ಸರ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇರೋದೇನಂದ್ರೆ, ಕಲರ್ಸ್ ಟೀಮ್ ಅವರಾಗಿರ್ಬೋದು, ಇದೊಂದು ಪಾಯಿಂಟ್ನ ಮಾಡಿ, ಏನಕ್ಕೆ ಆ ಥರ ಬೇರೆಯವ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ. ಆ್ಯಂಡ್ ರಕ್ಷಿತಾ ಅವರು ವಾಪಸ್ ಬರಬೇಕು ಅಂತ ನನಗೂ ಎಲ್ಲ ಪರ್ಸ್ನಲ್ ಆಗಿ ಅನ್ನಿಸ್ತದೆ. ಆ ಹುಡುಗಿಗೆ ಒಂದು ಚಾನ್ಸ್ ಕೊಡೋಣ ಗುರು, 1 ವೀಕ್ ನೋಡೋಣ ಪರ್ಫಾರ್ಮೆನ್ಸ್ ಇಲ್ಲ ಅಂದರೆ ಬೇಕಾದ್ರೆ ಕಿತ್ತಾಕ್ರಿ, ನಾವೇ ವೋಟ್ ಮಾಡ್ತೀವಿ, ಜನಗಳಿರ್ತಾರೆ, ತುಂಬ ಜನ ವೋಟ್ ಮಾಡ್ತಾರೆ.
ಎಸ್. ಒಂದು ದಿವಸಕ್ಕೆ ಡಿಸೈಡ್ ಮಾಡೋಕ್ಕೆ ನಾವು ಯಾರೆಲ್ಲ, ಆ್ಯಕ್ಚುಲಿ ಬಿಗ್ ಬಾಸ್ ಅನ್ನೋದು ಜನರ ಕೈಲಿರಬೇಕು. ಸೊ ಮನೆಯಿಂದ ಮನೆ ಕರ್ಸೋದು ಬಿಗ್ ಬಾಸ್ ಕೈಲಿದೆ, ಮನೆಯಿಂದ ಆಚೆ ಕಳಿಸ್ಬೇಕು ಅಂದರೆ ಅದು ಜನರ ಕೈಲಿರಬೇಕು.
ಹೌದು,
ಸೊ ಇಲ್ಲಿ ಜನರ ಕೈಲಿರಲಿಲ್ಲ, ಮನೆ ಅವರವರೇ ಡಿಸೈಡ್ ಮಾಡ್ಕೊಂಡು ಬಿಗ್ ಬಾಸ್ ಅವ್ರು ಡಿಸೈಡ್ ಮಾಡ್ಕೊಂಡು ಕಳಿಸ್ಬಿಟ್ರು.
ಜನರ ಕೈಲಿ ಎಕ್ಸಾಕ್ಟ್ಲಿ. ಇನ್ನೊಂದು ಪಾಯಿಂಟ್ ಏನಂತಂದರೆ, ಲಾಸ್ಟ್ ಸೀಸನ್ ಏನಂತಂದ್ರೆ ಕಿಚ್ಚ ಸುದೀಪ್ ಸರೇ ಬಾಯಲ್ಲಿ ಹೇಳಿದ್ದೇನಂತಂದ್ರೆ, ಜನಗಳಿಗೆ ಮಾತ್ರ ಇಲ್ಲಾಂತಂದ್ರೆ ರೂಲ್ಸ್ನ ಬ್ರೇಕ್ ಮಾಡಿದ್ರೆ ಮಾತ್ರ ಮನೆಯಿಂದ ಆಚೆ ಹೋಗೋದಕ್ಕೆ ರೈಟ್ಸ್ ಇರೋದು ಅಂತ ಹೇಳಿದ್ರು, ಎವಿಕ್ಟ್ ಮಾಡೋದಕ್ಕೆ.
ಹೌದು, ಎವಿಕ್ಟ್ ಮಾಡೋದಕ್ಕೆ.
How come 6 ಜನ ಮಾತ್ರ ಸಿಂಗಲ್ ಇಂಡಿವಿಜುವಲ್ ಆಗಿ ನೀವು ಮಾತಾಡ್ಕೊಂಡು ಒಬ್ರನ್ನ ಆಚೆ ಕಳಿಸ್ಬಿಡ್ತೀರಾ? ಇದು ಕೂಡ ಬಿಗ್ ಬಾಸ್ ಮೇಲೆ ಒಂದು ತುಂಬ ಕ್ವಶನ್ ಮಾರ್ಕ್ ಬರುತ್ತೆ.
ತುಂಬ ರಾಂಗ್. ಇಲ್ಲ, ಆ್ಯಕ್ಚುಲಿ ಇದು ಬ್ಲ್ಯಾಕ್ ಮಾರ್ಕ್ ಆಗಿದೆ ನನ್ನ ಪ್ರಕಾರ. ಸೊ ಈ ಒಂದು ಸೀಸನ್ ಒಳ್ಳೆ ಸೀಸನಲ್ಲಿ ಸ್ಟಾರ್ಟ್ ಆಯಿತು, ಒಳ್ಳೆ ಥೀಮ್ ಇತ್ತು, ಒಳ್ಳೆ ನಮ್ಮೆಲ್ಲ ಕರ್ನಾಟಕ ಒಂದು ಸಂಸ್ಕೃತಿನ ತಂದು ಮೈಸೂರು ಪ್ಯಾಲೇಸಲ್ಲಿ ಈ ಥರ ಥೀಮ್ ಮಾಡಿ ಮಾಡಿದ್ರು, ಎಲ್ಲ ಪರ್ಫೆಕ್ಟಾಗಿ ನಡೀತಾ ಇತ್ತು.
ಹೌದು, ಎಲ್ಲ ಇತ್ತು, ಹೌದು.
ಬಟ್ ಎಲ್ಲೋ ಒಂದು ಕಡೆ ಡೇ ಒನ್ನಲ್ಲಿ ಇದೊಂದು ಬ್ಲ್ಯಾಕ್ ಮಾರ್ಕ್ ಆಯಿತು ಅಂತ ನನ್ನ ಪರ್ಟಿಕ್ಯುಲರ್ ನನಗೆ ಅನಿಸ್ತಾ ಇದೆ ಇಲ್ಲಿ.
ಎಕ್ಸಾಕ್ಟ್ಲಿ. ಹೋಪ್ that Rakshit ಅವರು ಮತ್ತೆ ವಾಪಸ್ ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಎಸ್.
ತುಂಬ ರೂಮರ್ಸ್ಗಳು ಬರ್ತಾ ಇರೋದೇನಂತಂದರೆ ಅವರು ಆಚೆ ಹೋಗಿಲ್ಲ, ಸೀಕ್ರೆಟ್ ರೂಮಲ್ಲಿ ಇದ್ದಾರೆ ಅಂತ ಬರ್ತಾ ಇದೆ. ಬಟ್ ಯಾಕಂದರೆ ಇನ್ನೊಂದೇನಂದರೆ ಬೀಳ್ಕೊಡ್ಬೇಕಾದ್ರೂ ಕೂಡ ಅಫಿಷಿಯಲ್ ಆಗಿ ಬೀಳ್ಕೊಡುಗೆ ಎಲ್ಲೂ ಕೂಡ ಸಿಕ್ಕಿಲ್ಲ.
ಹೌದು.
ಸುದೀಪ್ ಸರ್ ಕೂಡ ಅವ್ರನ್ನ ಕರೆಸಿ ಆಚೆ ಕಡೆ ಕೂಡ ಮಾತಾಡ್ಸಿಲ್ದೇ ಇರೋದ್ರಿಂದ ಮೇ ಬಿ ಇದೊಂದು ರೀಸನ್ ಇರ್ಬೋದು. ಯಾಕಂದರೆ ಲಾಸ್ಟ್ ಸೀಸನ್ ಇವ್ರು ಗೊತ್ತಿರೋ ಹಾಗೆ ಲಾಯರ್ ಜಗದೀಶ್ ಮತ್ತು ರಂಜಿತ್ ಅವ್ರು ಜಗಳ ಆಡ್ಕೊಂಡಾಗ ಆಚೆ ಹಂಗೆ ಡೈರೆಕ್ಟ್ ಎವಿಕ್ಟ್ ಮಾಡಿ ಕಳಿಸಿದ್ರು.
ಎವಿಕ್ಟ್ ಆತ ಜಗಳ ಆತ ಕಳಿಸ್ಲಿ, ಪರವಾಗಿಲ್ಲ, not an issues. But ಈ ಥರ ಇದರಲ್ಲಿ ಏನು ರೀಸನ್ನೇ ಇಲ್ಲ.
ಹೌದು, ರೂಲ್ಸ್ ಬ್ರೇಕ್ ಆದಾಗ.
ಸೊ ಸಿಲ್ಲಿ ರೀಸನ್ ಕೊಟ್ಬಿಟ್ಟು ಸೊ ಅವರವರೇ ಡಿಸೈಡ್ ಮಾಡ್ಕೊಂಡು ನಂಗೆ ಇಬ್ಬರಲ್ಲಿ ಇಬ್ಬರು ಇರಬೇಕು, ಒಬ್ಬರು ಬೇಡ ಅಂತ, ನನ್ನ ಪ್ರಕಾರ ಇದು ಒಂಥರ ಅನ್ಫೇರ್ ಅನ್ಸುತ್ತೆ.
ಹೌದು. ಸಿ, ಬೇರೆಯವರಾಗಿದ್ರೆ ಆ್ಯಕ್ಚುಲಿ ಇನ್ನೂ ಕಿರ್ಚಾಡಿರೋರು, ನಾನು ಏನಕ್ಕೆ ಕರ್ಸಿದ್ರಿ ಇದಕ್ಕೆಲ್ಲ ಅಂತ.
ಆ ಹುಡುಗಿ ಪಾಪ ಪರವಾಗಿಲ್ಲ, ಯಾರ ಒಂದಲ್ಲ ಒಂದಿನ ಎಲ್ಲರೂ ಹೋಗೇ ಹೋಗಬೇಕು. ಸೊ ನಾನು ಇವಾಗ ಒಂದೇ ದಿವಸಕ್ಕೆ ಒಂದು 3 ಅವರ್ಸ್ಗೂ 4 ಅವರ್ಸ್ ಇದ್ದು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಮುಗ್ಧತೆ ನನಗೆ ಎದ್ದು ಅದೇನೋ ಒಂದು ಕಡೆ ಎಲ್ಲೋ ಒಂದು ಕಡೆ ಟಚ್ ಆಯಿತು ಅಂತ ನನಗಾಯ್ತು.
ಹೌದು. ಸಿ, ಟಚ್ ಆಯ್ತು. ಹೌದು. ಆಮೇಲೆ ಇನ್ನೊಂದೇನು ಗೊತ್ತಾ, ಪಾಪ ಆ್ಯಕ್ಚುಲಿ ಮತ್ತೆ ನಾವ್ಯಾಕೆ ಬಿಗ್ ಬಾಸ್ ನೋಡಬೇಕು? ನಮ್ಮ ಕೈಯಲ್ಲಿ ಈಗ ಬಿಗ್ ಬಾಸ್ ನಾವು ಮೇನ್ ಥಿಂಗ್ ಏನು ನೋಡ್ತಿರೋದಂದ್ರೆ, ಅವ್ರು ಹೇಳಿದ್ದೇನಂತಂದ್ರೆ ಜನಗಳಿಂದ ಬಿಗ್ ಬಾಸ್ ಓಟ್ ಹಾಕಿದ್ರೆ ಯಾರು ಉಳ್ಕೊಳ್ಬೇಕು ಯಾರು ಹೋಗ್ಬೇಕು ಅನ್ನೋದು ನಾವು ಡಿಸೈಡ್ ಮಾಡ್ತೀವಿ, ಯಾರು ವಿನ್ ಆಗಬೇಕು ಅನ್ನೋದು ನಾವೇ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ರಲ್ವಾ.
ಹೌದು, ಎಕ್ಸಾಕ್ಟ್ಲಿ.
ನಾವು ನೋಡ್ತಾ ಇರೋರು ನಾವೇ, ಅವ್ರ ಮನೆಯೊಳಗಡೆ ಅವ್ರು ಇರ್ತಾರೆ, ಏನೇ ಅವ್ರ ಕೋತಿ ಆಟ ಆಡ್ಕೊಂಡ್ರು ನೋಡೋದು ಎಂಡ್ ಆಫ್ the day ನಾವೇ ಅಲ್ವಾ.
ಎಂಡ್ ಆಫ್ ನಾವು ನೋಡಿ, ನೆನ್ನೆ ಕರಿ ಬಸಪ್ಪ ಅವರು ಆ ಒಂದು ಡೈಲಾಗೇನೆ ಒಂದು ಹೋಲ್ ಎಪಿಸೋಡಲ್ಲಿ ಅವರೇ ಹೈಲೈಟ್ ಅಂತ ಅನಿಸಿದ್ರು ನಮಗೆ.
ಹಾಂ, ಹೌದು. ಸಿ, ನನ್ಗೆ ಅದೇ ಅನ್ಸಿತ್ತು ಪರ್ಸ್ನಲ್ ಆಗಿ, ಏನು ಗುರು ಆ ಥರ ರಾಜ್ಕುಮಾರ್ ಸರ್ ಡೈಲಾಗ್ ಹೆಂಗೆ ಹೊಡೆದ್ರು ಅಂತಂದರೆ ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗೋದೇ.
ಎಸ್,
ಕರಿ ಆಚೆಗಡೆ ಇದ್ದಿದ್ದು ಹಿಂದೆ ಅದು ಬೇರೆ ಥರ, ಬಟ್ ಒಳಗಡೆ ಹೋದ್ಮೇಲೆ ಅದೊಂದು ಟ್ಯಾಲೆಂಟ್ ತೋರಿಸಿದ್ರು ಗೊತ್ತಾ, ಅದಕ್ಕೊಂದು ನಾನು ಹ್ಯಾಟ್ಸ್ ಆಫ್ ಹೇಳಿದೆ.
ಹೌದು
ಸಿ, ಅದು ಒಂದು ಬರಬೇಕು ಟ್ರಿಗರ್, ಎಲ್ಲರ ಹತ್ರನೂ ಒಂದೊಂದು ಹಿಡನ್ ಟ್ಯಾಲೆಂಟ್ ಅಂತ ಇರುತ್ತೆ.
ಹೌದು.
ಹೋದ್ರೆ ರಕ್ಷಿತಾ ಹತ್ರನೂ ಇತ್ತೇನೋ ಯಾರಿಗೆ ಗೊತ್ತು. 1 ವೀಕ್ ನೋಡಬೇಕಾಗಿತ್ತು. 1 ವೀಕಲ್ಲಿ ಅವ್ರು ಏನು ಪರ್ಫಾರ್ಮೆನ್ಸ್ ಇಲ್ಲ, ಏನು ಬೋರಿಂಗ್ ಅಂತ ಅನಿಸ್ತದೆ ಅಂತಂದರೆ ನಾವೇ ವೋಟ್ ಹಾಕ್ತೀವಲ್ಲ, ಜನಗಳಿದ್ದೀವಿ, ಜನಗಳು ನೀವಿದ್ದೀರಾ, ಅದೆಲ್ಲ ಡಿಪೆಂಡ್ ಅಪಾನ್ ಆಗುತ್ತೆ.
ಓಕೆ,
ಹೋಪ್ that Rakshit ಅವ್ರು ವಾಪಸ್ ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಗೈಸ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.